So infant food ಬಗ್ಗೆ ಮಾತಾಡಿದ್ವಿ. ಈಗ ಇನ್ಫ್ಯಾಂಟ್ Food ಆದಮೇಲೆ ಮಕ್ಕಳು ಸ್ವಲ್ಪ ಬೆಳೀತಾ ಇದ್ದ ಹಾಗೇನೆ ನಾವು ಮಾಡುವಂಥ ಒಂದು ಮಿಸ್ಟೇಕ್ ಏನು ಅಂತಂದರೆ, ಹಾಲಿಗೆ ಕಂಡ ಕಂಡಂಥ ಪೌಡರ್ಗಳನ್ನು ಹಾಕ್ಕೊಡೋದು. ಹಾರ್ಲಿಕ್ಸ್ ಆಗಿರ್ಬೋದು ಅಥವಾ ಬೋರ್ಮಿಟಾ ಆಗಿರ್ಬೋದು, ಇನ್ನು children's ಹಾರ್ಲಿಕ್ಸ್ ಅಂತಲೇ ಸಪ್ರೇಟಾಗಿ ಬರುತ್ತೆ. ಸೊ ಈ ಥರ ಪೌಡ್ರ್ಗಳನ್ನು ಹಾಕೋ ಅವಶ್ಯಕತೆ ಖಂಡಿತ ನಮಗಿದೆಯಾ? ನಮ್ಮ ಮಗುಗೆ ಅದರ ಅವಶ್ಯಕತೆ ಇದೆಯಾ? ಅದರಿಂದ ಆರೋಗ್ಯ ಜಾಸ್ತಿ ಇಂಪ್ರೂವ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಯಾವತ್ತಾದರೂ ಯೋಚನೆಯನ್ನು ಮಾಡಿದ್ದೀರಾ? ನಿಜವಾಗ್ಲೂ ನೋಡಿ, ಯಾವುದೇ ಥರದ ಪೌಡ್ರುಗಳಿರ್ಬೋದು, ಅದು ಟೇಸ್ಟ್ ಜಾಸ್ತಿ ಇದೆ ಅಂತಂದರೆ, ಈಗ ಮಕ್ಕಳು ಹಾಲಿಗೆ ಮಿಕ್ಸ್ ಮಾಡೋಕ್ಕಿಂತ ಮುಂಚೆನೇ ಕಾಮನ್ನಾಗಿ ಎಲ್ಲ ಮಕ್ಕಳು ಕೇಳೋದಿಷ್ಟೇ, ಒಂದು ಚಮಚ ಕೈಗೆ ಹಾಕು ಅಂತನೋ ಇಲ್ಲ ಒಂದು ಚಮಚ ಕಪ್ಪಿಗೆ ಹಾಕ್ಕೊಡು ಅಂತನೋ ಹಾಗೆ ತಿಂತಾರೆ. ಮಕ್ಕಳು ಅಡಿಕ್ಷನ್ ಆಗ್ತಿದ್ದಾರೆ ಅಂತಂದರೆ ಅಲ್ಲಿ ಯಾವುದೋ ಒಂದು ಥರದ Food ಅಡಿ ಅಡಿಕ್ಟಿವ್ ಇದೆ ಅಂತಲೇ ಅರ್ಥ. ಹಾಗೆ ಸ್ವೀಟ್ನರು ಇರುತ್ತೆ, ಆರ್ಟಿಫಿಷಿಯಲ್ ಸ್ವೀಟ್ನರು ಇರುತ್ತೆ, ಹಾಗೆ ಆರ್ಟಿಫಿಷಿಯಲ್ ಫ್ರೂ ಟೇಸ್ಟ್ ಎನ್ಹ್ಯಾನ್ಸರ್ ಸಮೇತ ಆ ಫುಡ್ನಲ್ಲಿರುತ್ತೆ. ಹಾಗಾಗಿನೇ ಮಕ್ಕಳು ಅಷ್ಟೊಂದು ಅಡಿಕ್ಟ್ ಆಗುವಂಥದ್ದು. ಇನ್ನು ಕಫ, ನೆಗಡಿ, ಕೆಮ್ಮು ಬಂದಾಗ ಮೊದಲೇ ಹಾಲು ಕಫ ನೇಚರ್ ಇರುತ್ತೆ. ಸೊ ಆ ಹಾಲಿಗೆ ನೀವು ಇನ್ನೊಂದಷ್ಟು ಪೌಡರ್ನ ಹಾಕ್ಕೊಟ್ರೆ ಖಂಡಿತ ಆ ಕಫ ಏನಿದೆ ಅದು ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಈ ರೀತಿ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಕೆಲವೊಂದು ಪೌಡರ್ಗಳನ್ನು ನಾವು ಹಾಲಿಗೆ ಅಥವಾ ಹಾಗೆ ಮಕ್ಕಳಿಗೆ ನೀರಿಗೆ ಮಿಕ್ಸ್ ಮಾಡಿ ಕೊಡುವಂಥ, ಈಗ ಪ್ರೋಟೀನ್ ಪೌಡರ್ ಅಂತ ಏನು ಬರ್ತಿದೆ ಅದನ್ನು ಸಮೇತ ನಾವು ಕೊಡ್ತೀವಿ. ಮಕ್ಕಳು ಸ್ಪೋರ್ಟ್ಸಿಗೆ ಹೋಗ್ತಿದ್ದಾರೆ, ಅವ್ರಿಗೆ ಅವಶ್ಯಕತೆ ಇದೆ ಅಂತ ಹೇಳಿ ಕೆಲವೊಂದು ಪ್ರೋಟೀನ್ ಪೌಡರ್ಗಳ ಸಮೇತ ಇವತ್ತಿನ ದಿನ ಮಾರ್ಕೆಟ್ನಲ್ಲಿದೆ. ಖಂಡಿತ ಇದೆಲ್ಲವೂ ಸಮೇತ ಮಕ್ಕಳಿಗೆ ಕೆಲವೊಂದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವಂತಹ ಚಾನ್ಸಸ್ ಇದರಲ್ಲಿ ಇರುತ್ತೆ. ಸೊ ಹಾಗಿದ್ರೆ ನಾವು ಏನು ಮಾಡಬೇಕು? ಸಿಂಪಲ್ಲಾಗಿ ಮನೆಯಲ್ಲೇ ಪ್ರೋಟೀನ್ ಯುಕ್ತವಾದಂತಹ ಕೆಲವೊಂದು ಸಿಹಿ ತಿಂಡಿ ಮಕ್ಕಳಿಗೆ ಇಷ್ಟನೂ ಆಗುತ್ತೆ, ಸ್ನ್ಯಾಕು ಆಗುತ್ತೆ, ಸ್ಕೂಲಿಗೆ ಕಟ್ಕೊಳಿಸೋದು ಸುಲಭ. ಆ ಥರದ ರೆಸಿಪಿನ ಇವತ್ತು ಈಗ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೇವೆ.
ಪ್ರೋಟೀನ್ Food, ಪ್ರೋಟೀನ್ ಅಂಶ ನಮ್ಮ ಆಹಾರದಲ್ಲಿ ಇರಬೇಕು, ಪ್ರೋಟೀನನ್ನು ಹೆಚ್ಚಾಗಿ ಸೇವಿಸಬೇಕು ಅನ್ನುವಂಥದ್ದು ಈಗಿನ ಸಾಕಷ್ಟು ಜನರ ಥಿಯರಿ ಆಗಿದೆ. ಅದರಲ್ಲೂ ವೆಜಿಟೇರಿಯನ್ನ ಅಂದ ತಕ್ಷಣ ನಿಮ್ಮಲ್ಲಿ ಪ್ರೋಟೀನ್ ಸಿಗೋದೇ ಇಲ್ಲ ಅಂತ ಕೂಡ ಹೇಳುವಂಥದ್ದು ಒಂದು ವಾಡಿಕೆ ಆಗಿದೆ. ಖಂಡಿತವಾಗ್ಲೂ ಇಲ್ಲ. ಅತಿ ಹೆಚ್ಚಾಗಿ ಪ್ರೋಟೀನ್ ಅಂಶ ಸೇವಿಸುವಂಥ ನೆಸೆಸರಿ ಇಲ್ಲ. ನಮ್ಮ ದೇಹಕ್ಕೆ ಜೀರ್ಣ ಆಗುವಂಥ ಈಸಿ ಪ್ರೋಟೀನ್ಸ್ ಅಂತ ಏನು ಹೇಳ್ತೀವಿ ಅಷ್ಟು ಮಾತ್ರ ನಾವು ತಗೋತಾ ಹೋದರೆ ಖಂಡಿತವಾಗ್ಲೂ ಅದು ಸುಲಭವಾಗಿ ಜೀರ್ಣ ಆಗಿ ಪ್ರೋಟೀನ್ ಅಂಶ ದೇಹಕ್ಕೆ ಹಿಡಿಯುತ್ತೆ. ಸೊ ಇನ್ನು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗಂತೂ ಪ್ರೋಟೀನ್ ಅಂಶ ಬೇಕು, ಆದರೆ ಈಸಿಯಾಗಿ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗುವಂತಹ ಪ್ರೋಟೀನ್ ಯಾವುದು ಅಂತ ಅಂದಾಗ ಒಂದು ತಿಂಡಿನ ಈಗ ನಾವು ನಿಮಗೆ ಮಾಡಿ ತೋರಿಸ್ತೀವಿ. ಅದೇನೆ ಈ ಪ್ರೋಟೀನ್ ಲಡ್ಡು. ಅದನ್ನ ಹೆಸರು ಕಾಳು ಲಾಡು ಅಂತ ಕೂಡ ನಾವು ಕರಿಬೋದು. ಹೆಸರು ಕಾಳು ಉಂಡೆ ಬೇಕಾಗಿರುವ ಸಾಮಗ್ರಿಗಳು: ಹೆಸರು ಕಾಳು, ಬೆಲ್ಲ, ಒಣಗಿದ ಕೊಬ್ಬರಿ, ಕಡಲೆಕಾಳು, ಉದ್ದಿನ ಬೇಳೆ, ಕೆಂಪಕ್ಕಿ, ತುಪ್ಪ, ಒಣಗಿದ ದ್ರಾಕ್ಷಿ ಮತ್ತು ಗೋಡಂಬಿ. ಇದಕ್ಕೀಗ ಮುಖ್ಯವಾಗಿ ಬೇಕಾಗಿರುವಂಥದ್ದೇ ಹೆಸರು ಕಾಳು. ಈ ಹೆಸರು ಕಾಳನ್ನ ಸ್ವಲ್ಪ ಕೆಂಪಾಗೋವರೆಗೂ ನಾವೀಗ ಇದನ್ನ ಹುರ್ಕೊಳ್ಳೋಣ.
ಪ್ರೋಟೀನ್ ಅನ್ನುವಂಥ ವಿಷಯ ಬಂದಾಗ ನಾ ಯಾವಾಗಲೂ ಅಂದರೆ ಒಂದು ಪಂಚಕರ್ಮ ಇರ್ಬೋದು, ಇಲ್ಲ ಹುಷಾರಿಲ್ಲ ಅಂತಿರ್ಬೋದು, ಆವಾಗೆಲ್ಲ ಪ್ರೋಟೀನ್ ನೀರು ಕುಡಿಯೋದು ತುಂಬ ಮುಖ್ಯ ಆಗುತ್ತೆ. ಆಗೆಲ್ಲ ನಾವು ಹೇಳೋದೆ ಹೆಸರು ಕಾಳು ಮತ್ತು ಹೆಸರು ಬೇಳೆ, ಅದನ್ನು ನೀರನ್ನು ಕಟ್ಟು ಅಂತ ಏನು ಕರಿತೀವಿ, ಹೆಚ್ಚಾಗಿ ಕುಡೀರಿ ಅಂತ. ಅಷ್ಟೇ ಅಲ್ಲ, ತುಂಬ ಹೆಚ್ಚು ಆರ್ಥರೈಟಿಸ್ ಇರ್ಬೋದು, ಪೆಪ್ಟಿಕ್ ಅಲ್ಸರ್ಸ್ ಇರ್ಬೋದು, ಅಲ್ಲೂ ಕೂಡ ಅಷ್ಟೇ ಹುರುಳಿಕಾಳು ಕಟ್ಟನ್ನು ಹೇಳ್ತೀವಿ. ಸೊ ಈ ಕಟ್ಟಲ್ಲಿ ನಮಗೆ ಹೆಚ್ಚಾಗಿ ಪ್ರೋಟೀನ್ ಅಂಶ ಸಿಗ್ತಾ ಹೋಗುತ್ತೆ. ಅದರಲ್ಲೂ ಹುಷಾರಿಲ್ದಲೇ ಇರುವಾಗ ಡೈಜೆಷನ್ ಆಗೋದು ಅಷ್ಟೇನೆ. ಇನ್ನು ನಾವು ಹುಷಾರಾಗಿದ್ದಾಗ ತುಂಬ ಕಾಳುಗಳನ್ನ ಸೇರಿಸೋವಂಥದ್ದು, ತುಂಬ ಪ್ರೋಟೀನ್ ಪೌಡರ್ ಕುಡಿಯುವಂಥದ್ದು ಮಾಡೋದ್ರಿಂದ ಅದು ನಮಗೆ ಗಟ್ ಕ್ಲೆನ್ಸಿಂಗ್ ಆಗಲ್ಲ, ಗಟ್ಟಲ್ಲಿ ಕೋಟಿಂಗ್ ಆಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಸುಲಭವಾಗಿ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಈ ರೀತಿ ಲಾಡುಗಳನ್ನ ಮಾಡಿ ಸ್ಟೋರ್ ಮಾಡ್ಬೋದು. ಸ್ನ್ಯಾಕ್ ಬ್ರೇಕಿಗೂ ಮಕ್ಳಿಗೆ ಕಳಿಸ್ಬೋದು, ಇಲ್ಲ ಸಂಜೆ ಬಂದ್ಮೇಲೆ ಕೂಡ ಅವ್ರಿಗೊಂದು ಲಾಡುನ ತಿನ್ನೋಕ್ಕೆ ಕೂಡ ಕೊಡ್ಬೋದು. ಇದೀಗ ಸ್ವಲ್ಪ ಕೆಂಪಾಗ್ತಿದೆ, ಈಗ ಇದನ್ನು ಸಪ್ರೇಟ್ ತೆಕ್ಕೊಳ್ಳೋಣ. ಒಂದು ಚಮಚ ಅಷ್ಟು ಉದ್ದಿನ ಬೇಳೆನ ಸೇರಿಸಿ ಇದನ್ನು ಅಷ್ಟೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದು ಕೂಡ ಪೂರ್ತಿ ಕೆಂಪಾಕೋದು ಬೇಡ, ಅಂದರೆ ಪುಡಿ ಮಾಡೋಕ್ಕೆ ಮತ್ತು ಹಸಿ ವಾಸನೆ ಹೋಗೋಷ್ಟು ನಾವಿದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಉದ್ದಿನ ಬೇಳೆನಲ್ಲಿ ಕೂಡ ಹೆಚ್ಚಾಗಿ ಕ್ಯಾಲ್ಶಿಯಂ ಅಂಶ ಇರುತ್ತೆ, ಹಾಗಾಗಿ ಮಸಲು ಮತ್ತು ಬೋನ್ಸ್ ಎರಡಕ್ಕೂ ಕೂಡ ತುಂಬಾನೇ ಅನುಕೂಲ ಆಗ್ತಾ ಹೋಗುತ್ತೆ. ಇದು ತುಂಬ ಹೆಚ್ಚಾದಾಗ ಜೀರ್ಣಕ್ಕೆ ತುಂಬ ಹೆವಿ ಅಂತೀವಿ, ಹಾಗಾಗಿ ಇದು ಬರೀ ಒಂದೇ ಚಮಚನೇ ಸೇರಿಸೋದು. ಇದಕ್ಕೆ ಒಂದು ಚಮಚ ಅಷ್ಟು ಕಡಲೆಕಾಳು. ಇಲ್ಲಿ ಕಡಲೆ ಬೇಳೆ ಉಪಯೋಗಿಸ್ತಾ ಇಲ್ಲ, ಕಾಳು ಉಪಯೋಗಿಸ್ತಾ ಇದ್ದೀವಿ, ಗ್ಯಾಸ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಮತ್ತು ಇದರಲ್ಲೂ ಕೂಡ ಅಷ್ಟೇ ಹೆಚ್ಚಾಗಿ ಪ್ರೋಟೀನ್ ಅಂಶ ಇರೋದ್ರಿಂದ, ಜೊತೆಗೆ ದೇಹಕ್ಕೆ ತಂಪು ಕೂಡ ಮಾಡೋದ್ರಿಂದ ತುಂಬ ಅಲ್ಲ, ಒಂದು ಚಮಚ ಅಷ್ಟು ಇದು ಸಾಕಾಗುತ್ತೆ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಕೂಡ ಬಗ್ಗಿಸ್ಕೊಳ್ಳೋಣ. ಇದಕ್ಕೆ ಒಂದು ಚಮಚ ಅಷ್ಟು ಕೆಂಪಕ್ಕಿ. ಈ ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಅಂಶ ಇರುವಂಥದ್ದು ಎರಡು ಸೇರಿದಾಗಷ್ಟೇ ನಮ್ಮ ದೇಹಕ್ಕೆ ಅಬ್ಸಾರ್ಪ್ಷನ್ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗೋದು. ಪ್ರೋಟೀನಲ್ಲಿ ಕೂಡ ಕೆಲವೊಂದು ಅಂಶ ಕಡಿಮೆ ಇರೋದ್ರಿಂದ ಎರಡು ಸೇರಿದಾಗ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಈ ರೀತಿ ಹುರ್ಕೊಂಡಿರುವಂಥ ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡೋಣ. ಈಗ ಹುರಿದಿರೋದು ಅಷ್ಟನ್ನು ಪುಡಿ ಮಾಡಬೇಕು. ಅದಕ್ಕೆ ಮೊದಲು ಈ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈ ಬೆಲ್ಲದ ಪಾಕಕ್ಕೆ ಹೆಸರು ಕಾಳು ನೀವು ಎಷ್ಟು ತಗೊಂಡಿದ್ದೀರಾ ಅಷ್ಟೇ ಬೆಲ್ಲನ ಕೂಡ ತಗೋಬೇಕು. ಇದಕ್ಕೊಂದು ಎರಡು ಚಮಚ ಅಷ್ಟಷ್ಟೇ ನೀರನ್ನ ಸೇರಿಸ್ಬೇಕು.
ಬೆಲ್ಲ ಕರಗುವಷ್ಟು ಮಾತ್ರ ನೀರು, ತುಂಬ ಹೆಚ್ಚಾಗಿ ನೀರು ಇದಕ್ಕೆ ಸೇರಿಸೋ ಹಾಗಿಲ್ಲ. ಇದು ಬೆಲ್ಲ ಕರಗ್ತಾ ಇದ್ದಂಗೆ ಇದನ್ನ ಈಗ ಆಫ್ ಮಾಡ್ಕೊಳ್ಳೋಣ. ಈಗ ಬೆಲ್ಲದ ಪಾಕ ಕೂಡ ರೆಡಿ ಇದೆ. ಈಗ ನಾವು ಈ ಪುಡಿ ಅಂದ್ರೆ ಹುರ್ಕೊಂಡಿರೋದನ್ನ ಪುಡಿ ಮಾಡ್ಕೊಳ್ಳೋಣ. ಈಗ ನುಣ್ಣಗಾಗಿರೋದನ್ನ ಈಗ ನಾವು ಈ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಈಗ ಈ ಬೆಲ್ಲದ ಪಾಕಕ್ಕೆ ಸೇರಿಸಿರೋದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಚಮಚ ಅಷ್ಟು ಒಣಕೊಬ್ಬರಿ ತುರಿ ಮತ್ತು ಒಣಗಿದ ದ್ರಾಕ್ಷಿ, ಗೋಡಂಬಿ ಇದಿಷ್ಟನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ಇದನ್ನು ಉಂಡೆ ಕಟ್ಟಬೇಕು. ಈಗ ಒಂದು ಸ್ವಲ್ಪ ಕೈಗೆ ತುಪ್ಪನ ಹಾಕ್ಕೊಂಡು ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಈ ರೀತಿ ಬಿಸಿ ಇರುವಾಗಲೇ ನೀವು ಉಂಡೆ ಥರ ಕಟ್ಟಿಡ್ಬೋದು. ಇದಕ್ಕೆ ಬೇಕಿದ್ರೆ ಕಡಲೆ ಬೀಜ ಒಂಚೂರು ಹುರ್ಕೊಂಡು ಸಿಪ್ಪೆ ತೆಗೆದು ಪುಡಿ ಮಾಡಿ ಇದನ್ನು ರೋಲ್ ಮಾಡಿ ಕೂಡ ಕಟ್ಬೋದು. ಯಾಕಂದರೆ ತಿನ್ನೋಕ್ಕೆ ರುಚಿ ಸಿಗುತ್ತೆ ಅಂತ ಕಾರಣಕ್ಕೆ. ಆದರೆ ಅದು ಹೆಚ್ಚಾಗಿ ಬೇಡ, ಯಾಕಂದರೆ ಪಿತ್ತ ಜಾಸ್ತಿ ಮಾಡುತ್ತೆ. ಇಲ್ಲ ಹಾಗೆ ಕೂಡ ಮಾಡ್ಕೋಬೋದು. ಇದನ್ನು ನೀವು ಎತ್ತಿಟ್ಟು ಈಗಾಗಲೇ ಹೇಳ್ದಾಗೆ ಸ್ನ್ಯಾಕ್ ಬ್ರೇಕಿಗೆ ಕಳಿಸ್ಬೋದು, ಇಲ್ಲ ಸಂಜೆ ಬಂದಮೇಲಾದರೂ ತಿನ್ನಕ್ಕೆ ಕೊಡ್ಬೋದು. ಒಂದು ಉಂಡೆ ಒಂದು ದಿನಕ್ಕೆ ಸಾಕಾಗುತ್ತೆ ಒಂದು ಮಗುಗೆ. ಅವ್ರಿಗೆ ತುಂಬ ಇಷ್ಟ ಅಂದರೆ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಟಿ ಎರಡು ಕೊಡಿ, ಅದಕ್ಕೂ ಜಾಸ್ತಿ ಆದರೆ ಮತ್ತೆ ಹೆವಿ ಫಾರ್ ಡೈಜೆಷನ್ ಆಗಿಬಿಡುತ್ತೆ.